ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು ಶಾಸಕರು ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ದ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ದ ವಾಗ್ದಾಳಿ ಮತ್ತು ಜೆ ಡಿ ಎಸ್ನವರಿಬ್ಬರು ಒಟ್ಟಾಗಿ ಮಾಡ್ತಾ ಇದ್ದ ಒಂದು ಸಮಯ ಇದನ್ನು ಪಾದಯಾತ್ರೆ ಮಾಡ್ತಾರೋ ಅದಕ್ಕೆ ವಿರುದ್ಧವಾಗಿ ಜನರೇ ಬಂದು ಇಲ್ಲಿ ಒಂದು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ಆ ತೀರ್ಪು ಅವ್ರ ತಲೆಬಾಗಿ ಅವ್ರು ಹಿಂದಕ್ಕೆ ತೊಗೊಂಡು ಅವ್ರು ವಾಪಸ್ಸು ಹೋಗೋದು ಭಾಳ ಉತ್ತಮವಾದ್ದು ಅಂತ ಇಷ್ಟರ ಪರವಾಗಿ ಉಪಮುಖ್ಯಮಂತ್ರಿಗಳ ಶಿವಕುಮಾರ್ ಅವರ ಪರವಾಗಿ ಎಲ್ಲ ಮಂತ್ರಿಗಳ ಪರವಾಗಿ ಒಂದು ಜನರು ಇಲ್ಲಿ ಒಂದು ಸೇರಿದ್ದಾರೆ ಇವತ್ತು ಇವತ್ತೇನು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದಕ್ಕೋಸ್ಕರ Los del Rufs,